ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. gurucharithra ಅಧ್ಯಾಯ ಇಪ್ಪತ್ತೊಂದು. ಸಿದ್ಧಮುನೀಂದ್ರರು ಮುಂದುವರಿಸುತ್ತಾ ಹೀಗೆ ಹೇಳುತ್ತಾರೆ. ಪುತ್ರಶೋಕದಿಂದ ಖಿನ್ನಳಾದ ನದಿ ತೀರಕ್ಕೆ ಹೋಗುತ್ತಿದ್ದ ಶಾಂತಾದೇವಿಯನ್ನು ಸಮೀಪಿಸಿ ಆ ಬ್ರಹ್ಮಚಾರಿ ಹೀಗೆ ಹೇಳಿದರು. ಅಮ್ಮ, ನೀನು ಮೂರ್ಖಳಂತೆ ದುಃಖಿಸಬೇಡ. ಈ ಜನನ ಮರಣ ಚಕ್ರದಲ್ಲಿ ಶರೀರಗಳು ನೀರಿನ ಗುಳ್ಳೆಯಂತೆ ಹುಟ್ಟಿ ನಾಶವಾಗುವುದು ಸಹಜವೇ. ಕರ್ಮಾನುಸಾರ ಪಂಚಭೂತಗಳ ಸೇರುವಿಕೆಯಿಂದ ಶರೀರವುಂಟಾಗಿ ಕರ್ಮ ತೀರಿಹೋದಾಗ ಪಂಚಭೂತಗಳು ಬಿಟ್ಟು ಹೋಗುವುದರಿಂದ ಶರೀರ ನಾಶವಾಗುತ್ತದೆ. ಮಾಯಾವಶರಾದ ಮಾನವರು ತಮ್ಮ ದೇಹವೇ ತಾವೆಂಬ ಭ್ರಾಂತಿಯಿಂದ ಹೆಂಡತಿ, ಮಕ್ಕಳು, ಮಿತ್ರರು ಎನ್ನುವ ಮಮಕಾರವನ್ನು ಬೆಳೆಸಿಕೊಳ್ಳುತ್ತಾರೆ. ಅವರು ಸತ್ವಗುಣದಿಂದ ದೇವತ್ವ, ರಜೋಗುಣದಿಂದ ಮಾನವತ್ವ, ತಮೋಗುಣದಿಂದ ಅಧೋಗತಿಯನ್ನು ಪಡೆದು ಕರ್ಮಫಲಗಳನ್ನು ಅನುಭವಿಸುತ್ತಾರೆ. ಈ ಸೃಷ್ಟಿಯಲ್ಲಿ ಇದು ಯಾರಿಗೂ ತಪ್ಪದು. ಇದನ್ನು ತಿಳಿದು ಜ್ಞಾನಿಗಳು ಹುಟ್ಟಿನಿಂದ ಸಂತೋಷವನ್ನಾಗಲಿ ಸಾವಿನಿಂದ ದುಃಖವನ್ನಾಗಲಿ ಹೊಂದುವುದಿಲ್ಲ. ಅವರವರ ಕರ್ಮಗಳಿಗೆ ಅನುಸರಿಸಿ ಕೆಲವರು ಬಾಲ್ಯದಲ್ಲಿ ಮರಣ ಹೊಂದುತ್ತಾರೆ. ನಿಜವೆಂದರೆ ಶರೀರ ರಕ್ತ, ಮಾಂಸ ಮೊದಲಾದ ಧಾತುಗಳಿಂದ ತುಂಬಿ ಮಲಿನವಾಗಿದೆ. ಬುದ್ಧಿವಂತರು ಇಂತಹ ಶರೀರವನ್ನು ನಿತ್ಯ ಪ್ರಿಯ ಎಂದು ಭಾವಿಸುವುದಿಲ್ಲ. ಯಾವ ಯಾವ ಜನ್ಮದಲ್ಲಿ ಯಾರು ಯಾರಿಗೆ ತಾಯಿಯರೋ, ಮಕ್ಕಳೋ, ಗಂಡಂದಿರೋ ಯಾರಿಗೆ ತಾನೇ ತಿಳಿದಿದೆ. ಇವನು ನಿನ್ನ ಮಗವೆಂಬ ಭ್ರಾಂತಿಯಿಂದ ಶೋಕಿಸುತ್ತಿದ್ದೀಯ. ಈ ಮಮಕಾರವನ್ನು ಬಿಟ್ಟು ಶಾಸ್ತ್ರವಿಧಿಗಳನ್ನು ಮಾಡಲು ಅಂತ್ಯಕ್ರಿಯೆಗಳಿಗೆ ಅವರಿಗೆ ಶವವನ್ನು ಒಪ್ಪಿಸು ಎಂದು ಹೇಳುತ್ತಾರೆ. ಈ ಮಾತುಗಳನ್ನು ಕೇಳಿದ ಶಾಂತಾದೇವಿ, ಅಯ್ಯ, ನೀವು ಕರುಣೆಯಿಂದ ಉಪದೇಶಿಸಿದ್ದು ಧರ್ಮವೇ ಆದರೂ ಅದು ನನ್ನ ಮನಸ್ಸಿನಲ್ಲಿ ನಿಲ್ಲುವುದಿಲ್ಲ. ಜನನ ಮರಣಗಳಿಗೆ ಮೂಲ ಕರ್ಮವೇ ಆದರೆ ಭಗವಂತನ ಸೇವೆಯಿಂದ ನಾಶವಾಗುತ್ತದೆ ಎಂದು ಹಿರಿಯರು ಹೇಗೆ ಹೇಳಿದರು? ನನಗೆ ಪೂರ್ವ ಕರ್ಮ ದೋಷವಿದೆಯೆಂಬುದನ್ನು ಅರಿತೇ ನಾನು ಸ್ವಾಮಿಯ ಸೇವೆ ಮಾಡಿದೆ. ಶ್ರೀಗುರುವು ನನಗೆ ಅಭಯ ಕೊಟ್ಟು ವರವಿತ್ತರು. ಈಗ ಮತ್ತೇಕೆ ನನ್ನನ್ನು ಹೀಗೆ ಉಪೇಕ್ಷೆ ಮಾಡಿದರು? ರೋಗಿಗಳು ವೈದ್ಯನು ಕೊಡುವ ಔಷಧಿಯಿಂದ ರೋಗವನ್ನು ಕಡಿಮೆ ಮಾಡಿಕೊಳ್ಳುತ್ತಾರೆ. ಬಡವರು ಶ್ರೀಮಂತರು ಕೊಡುವ ಧನದಿಂದ ಕಷ್ಟಗಳನ್ನು ತೀರಿಸಿಕೊಳ್ಳುತ್ತಾರೆ. ಹಾಗೆಯೇ ಶ್ರೀಗುರುವನ್ನು ಸೇವಿಸಿ ಆತನಿತ್ತ ಅಭಯವನ್ನು ನಂಬಿಕೊಂಡಿದ್ದೇ ನನ್ನ ಮೂರ್ಖತ್ವವೇ?
ಈ ನನ್ನ ಮಗು ಶತಾಯುಷಿಯಾಗುತ್ತಾನೆಂದು ಅವರು ವರಕೊಟ್ಟರು. ನನಗೆ ಆವರಿಸಿದ ಪಿಶಾಚ ಭಯವನ್ನು ಕಳೆದು ಸಾಕ್ಷಾತ್ ಆ ಭಗವಂತನೇ ಪ್ರಸಾದಿಸಿದ ಈ ಫಲ ವಿಫಲವೇಕೆ ಆಗಬೇಕು? ಆತನ ಈ ಕೀರ್ತಿ ನಾಲ್ಕು ದಿಕ್ಕುಗಳಲ್ಲೂ ವ್ಯಾಪಿಸುವುದಕ್ಕಾದರೂ ಈ ನನ್ನ ದೇಹವನ್ನು ಅವರಿಗೆ ಸಮರ್ಪಿಸುತ್ತೇನೆ ಎನ್ನುತ್ತಾಳೆ. ಆಗ ಆ ಬ್ರಹ್ಮಚಾರಿ, ಅಮ್ಮ, ಹಾಗಾದರೆ ಇಲ್ಲಿ ದುಃಖಿಸಿ ಪ್ರಯೋಜನವಾದರೂ ಏನಿದೆ? ನಿನಗೆಲ್ಲಿ ಈ ವರ ಸಿಕ್ಕಿತೋ ಅಲ್ಲಿಗೇ ಈ ಶವವನ್ನು ತೆಗೆದುಕೊಂಡು ಹೋಗಿ ಕೇಳು ಎಂದು ಉಪಾಯವನ್ನು ಹೇಳಿಕೊಡುತ್ತಾರೆ. ಆ ತಾಯಿ ಅದಕ್ಕೆ ಅಂಗೀಕರಿಸಿ ಶವವನ್ನು ತನ್ನ ಹೊಟ್ಟೆಗೆ ಕಟ್ಟಿಕೊಂಡು ಪಂಚಗಂಗಾ ಸಂಗಮದಲ್ಲಿ ಶ್ರೀ ಗುರುವು ವಾಸಿಸಿದ ಔದುಂಬರ ವೃಕ್ಷದ ಹತ್ತಿರ ಹೋದಳು. ಅಲ್ಲಿ ಆಕೆ ತಡೆಯಲಾರದ ಕ್ರೋಧಾವೇಶದಿಂದ ಅಲ್ಲಿನ ಪಾದುಕೆಗಳಿಗೆ ತನ್ನ ತಲೆ ಹೊಡೆದುಕೊಳ್ಳುತ್ತಿದ್ದರೆ ಆಕೆಯ ತಲೆಯಿಂದ ರಕ್ತ ಸೋರಿ ಆ ಪಾದುಕೆಗಳು ನೆನೆಯುತ್ತವೆ. ಮುಂದೆ ಸಾಯಂಕಾಲದ ವೇಳೆಗೆ ಬ್ರಾಹ್ಮಣರು ಬಂದು ಆಕೆಗೆ, ನೀನು ದುಃಖವನ್ನು ತಡೆದು ಕರ್ತವ್ಯವನ್ನು ಆಲೋಚಿಸು. ಸ್ವಲ್ಪ ಕಾಲದಲ್ಲಿ ಸೂರ್ಯ ಅಸ್ತಮವಾಗುತ್ತಾನೆ. ಅಷ್ಟರಲ್ಲಿ ಅಂತ್ಯಕ್ರಿಯೆಗಳು ಮುಗಿಯಬೇಕು. ಶವಕ್ಕೆ ಇನ್ನೂ ವಾಸನೆ ಬರುತ್ತದೆ. ಅದರಿಂದ ಅದನ್ನು ನಮಗೆ ಒಪ್ಪಿಸು. ಅಷ್ಟೇ ಅಲ್ಲ, ಈ ಸ್ಥಳ ಊರಿನಿಂದ ಬಹಳ ದೂರವಿದೆ. ಏಕಾಂತವೂ ಭಯಂಕರವೂ ಆದ ಈ ಪ್ರದೇಶದಲ್ಲಿ ನೀನು ಇನ್ನೂ ಇಲ್ಲಿರಬೇಡ ಎಂದು ಅವಸರಪಡಿಸಿದರು. ಆದರೆ ಆಕೆ ಅದ್ಯಾವುದನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ಶವವನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದುಕೊಂಡು ಪಾದುಕೆಗಳಿಗೆ ತನ್ನ ತಲೆ ಹೊಡೆದುಕೊಳ್ಳುತ್ತಲೇ ಇದ್ದಳು. ಆ ಬ್ರಾಹ್ಮಣರು ಬೇರೆ ದಾರಿಯಿಲ್ಲದೆ ಕತ್ತಲೆಯಾಗುತ್ತಿದೆ, ಇಲ್ಲಿ ಕಳ್ಳರ ಭಯವೂ ಇದೆ, ನಾವು ಮನೆಗಳಿಗೆ ಹೋಗಿ ರಾತ್ರಿ ಉಪವಾಸವಿದ್ದು ಬೆಳಿಗ್ಗೆ ಬಂದು ಶವ ಸಂಸ್ಕಾರ ಮಾಡೋಣ. ಈ ಶವ ದುರ್ವಾಸನೆ ಬಂದ ನಂತರ ಆಕೆ ನಮಗೆ ಸಂಸ್ಕಾರಕ್ಕೆ ಒಪ್ಪಿಸುತ್ತಾಳೆ ಎಂದುಕೊಂಡು ಮನೆಗಳಿಗೆ ಹೊರಟು ಹೋಗುತ್ತಾರೆ. ಗಂಗಾಧರ ಶಾಂತಾದೇವಿ ಮಾತ್ರ ಆ ಶವದೊಡನೆ ಶ್ರೀಗುರುವಿನ ಸನ್ನಿಧಿಯಲ್ಲಿ ಆ ರಾತ್ರಿ ಹಾಗೆಯೇ ನಿಂತರು. ಹುಡುಗ ಸಾಯುವುದಕ್ಕೆ ಮೂರನೇ ದಿನ ಮುಂಚೆ, ಆ ನಂತರ ಎರಡು ದಿನಗಳು ನಿದ್ರಾಹಾರಗಳು ಇಲ್ಲದೆ ಅತ್ತು ಅತ್ತು ದಣಿದು ಹೋದ ಆಕೆಗೆ ಅಂದು ಬೆಳಗಿನ ಜಾವದಲ್ಲಿ ಸಣ್ಣಗೆ ನಿದ್ದೆ ಬರುತ್ತದೆ. ಆಗ ಆಕೆಗೆ ಕನಸಿನಲ್ಲಿ ಶ್ರೀಗುರುವು ದರ್ಶನವನ್ನು ಕೊಡುತ್ತಾರೆ. ಅವರು ಜಟೆಗಳು, ವಿಭೂತಿ, ಹುಲಿ ಚರ್ಮ, ರುದ್ರಾಕ್ಷಿ ಮಾಲೆಗಳನ್ನು ಧರಿಸಿದ್ದಾರೆ. ಒಂದು ಕೈಯಲ್ಲಿ ದಂಡ, ಮತ್ತೊಂದು ಕೈಯಲ್ಲಿ ತ್ರಿಶೂಲ ಧರಿಸಿದ್ದಾರೆ. ಅವರು ಹೊರಗಿನಿಂದ ಇವರಿದ್ದ ಔದುಂಬರ ವೃಕ್ಷದ ಕೆಳಗೆ ಬಂದು ಆಕೆಯೊಡನೆಗೆ, ಅಮ್ಮ, ನನ್ನ ಮೇಲೆ ಏಕೆ ಇಷ್ಟೊಂದು ನಿಷ್ಠುರವಾಗಿದ್ದೀಯ?
ನಿನ್ನ ಮಗುವಿಗೇನಾಗಿದೆ? ನಾನೀಗಲೇ ಅವನಿಗೆ ಚಿಕಿತ್ಸೆ ಮಾಡುತ್ತೇನೆ ಎಂದು ಆ ಶವಕ್ಕೆ ವಿಭೂತಿ ಹಚ್ಚಿ ಮಗುವಿನ ಮೂಗಿನಲ್ಲಿ ಗಾಳಿ ಊದಿ, ಅಮ್ಮ, ನಾನು ನಿನಗೆ ಏನು ಅಪಕಾರವನ್ನು ಮಾಡಿದೆ? ಹಾಗೆ ನೋಡಿದರೆ ಉಪಕಾರವೇ ಮಾಡಿದ್ದೇನೆ. ನಿನ್ನ ಮಗುವಿನ ಶರೀರವನ್ನು ಬಿಟ್ಟು ಹೋಗಿದ್ದ ಪ್ರಾಣವಾಯುವನ್ನು ಮತ್ತೆ ಕೊಡಿಸಿದ್ದೇನೆ. ನನ್ನ ಮೇಲೆ ಕೋಪಿಸಿಕೊಳ್ಳಬೇಡ, ಇನ್ನು ದುಃಖಿಸಬೇಡ ಎಂದು ಹೇಳಿ ಅದೃಶ್ಯರಾಗುತ್ತಾರೆ. ಮುಂದೆ ಶಾಂತಾದೇವಿಗೆ ಎಚ್ಚರವಾಗುತ್ತದೆ. ಆಗ ಅವಳು, ಇದು ತನ್ನ ಪುತ್ರ ವ್ಯಾಮೋಹದಿಂದ ಉಂಟಾದ ಕನಸೇ ಹೊರತು ಸತ್ತು ಹೋದವನು ಬದುಕುತ್ತಾನಾ? ನನ್ನ ಪ್ರಾರಬ್ಧವು ಈ ರೀತಿ ಇದ್ದರೆ ಗುರುವು ತಾನೇ ಏನು ಮಾಡುತ್ತಾರೆ ಎಂದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ಪಕ್ಕದಲ್ಲಿದ್ದ ಶವ ಅಲುಗಾಡಿತು. ಆಕೆ ಅದನ್ನು ಮುಟ್ಟಿ ನೋಡಿದರೆ ಬೆಚ್ಚಗಿದೆ. ಆಕೆಗೆ ಈ ಶರೀರದಲ್ಲಿ ಭೂತ ಪ್ರವೇಶವಾಗಿದೆಯೇನೋ ಎನ್ನಿಸಿ ಭಯಪಟ್ಟು ದೂರ ಹೋದಳು. ಆದರೆ ಆ ಹುಡುಗ ಎದ್ದು ಕೂತು, ಅಮ್ಮ, ಹಸಿವಾಗುತ್ತದೆ, ಅನ್ನ ಕೊಡು ಎಂದು ಅಳುತ್ತಾ ಆಕೆಯ ಹತ್ತಿರಕ್ಕೆ ಬಂದ. ಆಕೆಗೆ ಆಗ ಅದ್ಭುತವಾಗಿ ಸ್ತನ್ಯ ಉಕ್ಕಿತು. ಆಕೆ ಮಗುವಿಗೆ ಹಾಲು ಕೊಟ್ಟು ಗಂಡನನ್ನು ಎಬ್ಬಿಸಿ ನಡೆದದ್ದೆಲ್ಲವನ್ನ ವಿವರಿಸುತ್ತಾಳೆ. ಆಗ ಆ ದಂಪತಿಗಳು ಭಕ್ತಿಯಿಂದ ಆ ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಶ್ರೀ ಗುರುವನ್ನು ಹೀಗೆ ಸ್ತೋತ್ರ ಮಾಡುತ್ತಾರೆ. ಓ ಶ್ರೀ ಗುರುಮೂರ್ತಿ, ಜಯವಾಗಲಿ ಜಯವಾಗಲಿ. ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪರಾದ ನೀವು ಭಕ್ತರ ಮೇಲಿನ ವಾತ್ಸಲ್ಯದಿಂದ ಮಾನವ ರೂಪವನ್ನು ಧಾರಣೆ ಮಾಡಿದ್ದೀರ. ಅವರ ಹಿತಕ್ಕಾಗಿ ನಿರಂತರವಾಗಿ ಅವರನ್ನು ಕಣ್ಣಲ್ಲಿಟ್ಟು ಕಾಪಾಡಿ ಉದ್ಧರಿಸಲು ಈ ಕ್ಷೇತ್ರದಲ್ಲಿ ನೆಲೆಗೊಂಡಿರಿ. ಭಕ್ತರ ತಾಪಗಳನ್ನು ಹರಿಸುವ ನಿಮ್ಮ ಮಹಾತ್ಮೆಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ತಾಯಿಯಂತೆ ನೀವು ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಕೃಪೆ ತೋರಿಸಿರೆಂದು ನಿಮ್ಮಲ್ಲಿ ಶರಣು ಬೇಡುತ್ತಿದ್ದೇವೆ. ಆ ನಂತರ ಅವರು ಹುಡುಗನ ಜೊತೆಯಲ್ಲಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಿ ನೀರಿನಿಂದ guru ಪಾದುಕೆಗಳನ್ನು ತೊಳೆದು ಶುಭ್ರ ಮಾಡಿ ಔದುಂಬರ ವೃಕ್ಷವನ್ನು ಪಾದುಕೆಗಳನ್ನು ಅಭಿಷೇಕ ಮಾಡಿ ಪೂಜಿಸುತ್ತಾರೆ. ಇಷ್ಟರಲ್ಲಿ ಸೂರ್ಯೋದಯವಾಗುತ್ತದೆ. ಶವದಹನಕ್ಕೆಂದು ಗ್ರಾಮದಿಂದ ಬಂದ ಬ್ರಾಹ್ಮಣರು ಆ ಹುಡುಗ ಬದುಕಿರುವುದನ್ನು ನೋಡಿ ಆಶ್ಚರ್ಯಪಟ್ಟು ಶ್ರೀ ಗುರು ಮಹಿಮೆಯನ್ನು ಕೊಂಡಾಡುತ್ತಾರೆ. ಆ ದಂಪತಿಗಳು ಆನಂದದಿಂದ ಆ ಬ್ರಾಹ್ಮಣರಿಗೆಲ್ಲ ಊಟವಿಡುತ್ತಾರೆ. ಆ ಹುಡುಗ ಕಾಲಾನಂತರ ವಿದ್ಯಾ ವಿನಯ ಸಂಪನ್ನನು, ದೀರ್ಘಾಯುವು, ಭಾಗ್ಯವಂತನೂ ಕೂಡ ಆಗುತ್ತಾನೆ. ಆದ್ದರಿಂದ ಹೇ ನಾಮಧಾರಕ, ಈ ಕ್ಷೇತ್ರ ಮಹಿಮೆಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅಲ್ಲಿ ಔದುಂಬರದ ಮೂಲದಲ್ಲಿ ಶ್ರೀ ಗುರುವು ನಿಶ್ಚಯವಾಗಿ ನಿತ್ಯ ವಾಸ ಮಾಡುತ್ತಿದ್ದಾರೆ. ಅಲ್ಲಿ ಅವರನ್ನು ಭಕ್ತಿಯಿಂದ ಸೇವೆ ಮಾಡಿದವರಿಗೆ ಕೋರಿದ್ದೆಲ್ಲವನ್ನ ಕೊಡುತ್ತಾರೆ, ಅದಕ್ಕೆ ಸಂದೇಹವೇ ಇಲ್ಲ.
ಅದಕ್ಕೆ ಅಲ್ಲಿನ ಔದುಂಬರ ಸಾಕ್ಷಾತ್ ಕಲ್ಪವೃಕ್ಷವೇ ಆಗಿದೆ. ಇಲ್ಲಿಗೆ ಅಧ್ಯಾಯ ಇಪ್ಪತ್ತೊಂದು ಮುಕ್ತಾಯಗೊಳ್ಳುತ್ತದೆ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀಪಾದ ಶ್ರೀವಲ್ಲಭಾಯ ನಮಃ. ಶ್ರೀ narasimha saraswathi ನಮಃ. ಗುರುಗಳ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.